ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿರಿ.
ಸರ್, ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ ರೀ.
ಸರ್, ನಮಗೊಂದು ವೈಟ್ ಬಣ್ಣದ್ದು Maruti Suzuki WagonR L X I car ಗಾಡಿ ಹಾಕಿದ್ರಲ್ಲ, ಸೇಲ್ಗಿದೆ ಅಂತ ವಾಟ್ಸಪ್ ಫೋಟೋ ಹಾಕಿದ್ರಿ.
ಹಾಂ, ಸೇಲ್ಗೆ ಐತೆ ಸರ.
ಏನೈತೆ ರೀ ಮಾಡಲ್ ಇದು?
ಎರಡು ಸಾವಿರ ಹತ್ತು ಮಾಡಲ್ ರೀ.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ?
ಹ್ಞೂ ರೀ.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ ಇದಕ್ಕೆ?
ಓನರ್ ನಾಲ್ಕು ಓನರ್ ರೀ.
ಈ ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ?
ಹ್ಞೂ ರೀ.
ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರ್ ಗಾಡಿ ಓಡಿರೋದು?
ಎಪ್ಪತ್ತಾರು ಸಾವಿರ ಚಿಲ್ಲರ್ ಓಡೈತೆ ರೀ.
ಅಷ್ಟು ಓಡೈತ್ರಿ?
ಹ್ಞೂ.
ಓಕೆ, ಮೀಟ್ರ್ ಚಲ್ತಿದ್ರಿ?
ಗಾಡಿ ಮಾತ್ರ ಗಾಡಿ ಮಾತ್ರ ಓಕೆ ಐತ್ರಿ. ಮ್ಯಾಕ್ವಿಲ್ ನಾಲ್ಕು ಮ್ಯಾಕ್ವಿಲ್ ಐದು ಮ್ಯಾಕ್ವಿಲ್ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಎಲ್ ಪಿ ಜಿ ಹೊಸ ಫಿಟೆಡ್ ಮಾಡ್ಸ್ಕೊಂಬಂದೀನಿ ರೀ ಮೊನ್ನೆ.
ಎಲ್ ಪಿ ಜಿ ಫಿಟ್ನೆಸ್ ಮಾಡಿಸಿದ್ರಿ?
ಹ್ಞೂ, ಫಿಟೆಡ್ ಎಲ್ಲ ಫಿಟ್ ಮಾಡ್ಕೊಂಬಂದೀನಿ ರೀ. ಎಲ್ ಪಿ ಜಿ ಅಸೆಂಬ್ಲಿ ಹೊಸದು ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಆರ್ ಸಿ ಎಂಟ್ರಿ ಐತ್ರಿ ಅದು ಎಲ್ ಪಿ ಜಿ.
ಎಂಟ್ರಿ ಐತ್ರಿ?
ಮೊದಲು ಹಳೇದು ಇತ್ತು ರೀ ಅದು. ಹಳೇದು ಕಿತ್ತು ಒಗೆದು ಪೂರಾ ಅಸೆಂಬ್ಲಿ ಹೊಸಾದು ಕುಣ್ಸ್ಕೊಂಬಂದೀನಿ.
ಓಕೆ, ಪೈಲೆ ಇದಕ್ಕೆ ಎಲ್ ಪಿ ಜಿ ಇತ್ತು ರೀ, ಆದ್ರೆ ನೀವು ಅಸೆಂಬ್ಲಿ ಎಲ್ಲ ಹೊಸದು ಹಾಕ್ಸಿದ್ರಿ.
ಹಾಂ, ಅದು ಚಾಲು ಇದ್ದಿದ್ದಿಲ್ಲ ರೀ ಮೊದಲಿಂದು.
ಹ್ಞೂ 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 ಬರಾಬರ.
ಅದು ಪೂರಾ ಪೂರಾ ತೆಗೆದೇನೈತಿ, ಈಗ ಹೊಸದು ಪೂರಾ ಅಸೆಂಬ್ಲಿ ಕುಣ್ಸೀನಿ ಅದಕ್ಕೆ.
ಓಕೆ ರೀ.
ಹ್ಞೂ, ಗಾಡಿ ಮಾತ್ರ ಮುಂದೆ ಫ್ರಂಟ್ ಟೈರ್ ಎರಡು ಸೀಲ್ ಹಾಕೀನಿ ರೀ ಮೊನ್ನೆ ಒಂದು ಎಂಟು ದಿವಸ ಆಯಿತು.
ಹಾಂ ರೀ.
ಹಿಂದಿನ ಟೈರ್ ಏನೋ ಫಿಫ್ಟಿ ಪರ್ಸೆಂಟೇಜ್ ಅದಾವೆ ರೀ.
ಹೌದ್ರಾ?
ಹ್ಞೂ.
ಓಕೆ, ಸ್ಟೆಪ್ನಿ ರೀ?
ಸ್ಟೆಪ್ನಿನೂ ಐತ್ರಿ, ಓಕೆ ಐತಿ.
ಓಕೆ, ಮತ್ತು ಗಾಡಿ ಇಂಜನ್ condition ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪು ಯಾವ ಥರ ಇಟ್ಟಿರಿ ತಾವು?
ಯಾವ ಕ್ರ್ಯಾಚ್ ಡೆಂಟ್ ಏನು ಏನು ಪೇಂಟ್ ಗಿಂಟ್ ಏನು ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಇಂಜನ್ ಕಂಡೀಷನು ಫುಲ್ ಓಕೆ ಐತ್ರಿ.
ಇವಾಗ ಏನು ಪ ಗಾಡಿಗೆ ಪೇಂಟ್ ಕಾಣತೈತಲ್ಲ ರೀ, ಇದು ಒರ್ಜಿನಾಲಿಟಿ ಪೇಂಟ್ ಐತ್ರಿ, ಅಂದ್ರೆ ನೀವು ಪೇಂಟ್ ಏನು ಮಾಡಿಸಿಲ್ಲ ರೀ?
ಮಾಡ್ಸಿಲ್ಲ, ಮಾಡ್ಸಿಲ್ಲ ರೀ. ಗಾಡಿ ಮತ್ತು ಈಗ ಒಂದು ತಿಂಗಳಾತು ಫ್ರೆಶ್ ರೀ, ಎಫ್ ಸಿ ಆಗೈತೆ ರೀ ಗಾಡಿ.
ಹಾಂ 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 ಇನ್ಸೂರೆನ್ಸ್ ರೀ ಸರ್?
ಹ್ಞೂ, ಇನ್ಸೂರೆನ್ಸ್ ಅದು ಎಲ್ಲ ಓಕೆ ಐತ್ರಿ. ಫ್ರೆಶ್ ಎಫ್ ಸಿ ಈಗ ಒಂದು ತಿಂಗಳಾತು ಮಾಡಿಸಿ.
ಓಕೆ ರೀ, ಇನ್ಸೂರೆನ್ಸ್ ರನ್ನಿಂಗ್ ಐತಲ್ಲ ರೀ?
ರನ್ನಿಂಗ್ ಐತಿ, ರನ್ನಿಂಗ್ ಐತಿ.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ಫೀಚರ್ಸ್?
ಗಾಡಿ ಏನಿಲ್ಲ ರೀ, ಎ ಸಿ ಐತ್ರಿ, ಪವರ್ ಸ್ಟೀರಿಂಗ್.
ಹ್ಞೂ.
ಆದ್ರೆ ಮ್ಯಾನುವಲ್ ಅದಾವೆ ರೀ ಡೋರ.
ಡೋರ್ ಮ್ಯಾನುವಲ್ ಐತ್ರಿ?
ಹಾಂ, ಮ್ಯಾನುವಲ್ ಐತ್ರಿ.
ಓಕೆ, ಶೀಟ್ ಕುಷನ್ಸ್ ಎಲ್ಲ ಕರೆಕ್ಟ್ ಐತ್ರಿ?
ಹಾಂ, ಚಲೋ ಅದಾವೆ ರೀ.
ಓಕೆ, ಆರಾಮ ಸಣ್ಣ ಪುಟ್ಟ ಫ್ಯಾಮ್ಲಿದವ್ರಿಗೆ ಗಾಡಿ ಬೇಕಂದ್ರೆ ವ್ಯಾಗನರ್ ಕಾರ್ ಈ ಗಾಡಿ ತೊಗೋಬೋದು, ಆ ಆ ಥರ condition ಐತ್ರಿ?
condition ಐತ್ರಿ, ಬೇಕಾದಲ್ಲಿ ಇದು ಮಾಡಿರಿ ನೀವು, ಓಕೆ, ಗಾಡಿ ಗುಡ್ condition ಐತಿ.
ಮ್ಯೂಸಿಕ್ ಸಿಸ್ಟಮ್ ಅಂತ ಐತ್ರಿ?
ಮ್ಯೂಸಿಕ್ ಸಿಸ್ಟಮ್ ಐತ್ರಿ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಹೇಳ್ತೀರಿ ಗಾಡಿಗೆ, ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು ನೋಡಿರಿ ಎರಡು ಇಪ್ಪತ್ತು ಹೇಳೀವಿ ರೀ. ಏನು ನಿಮ್ಮ ಕಡೆಯಿಂದ ಬಂದ್ರೆ ಏನಾರ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಹೆಚ್ಚು ಕಡಿಮೆ.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳತ್ತೀರಿ ರೀ.
ಹ್ಞೂ.
ಮಾಡಲ ಎರಡು ಸಾವಿರದ ಹತ್ತು ಐತ್ರಿ, ಓನರ ನಾಲ್ಕು ಆಗ್ಯಾರ ರೀ.
ಹ್ಞೂ ರೀ.
ಎಲ್ ಎಕ್ಸ್ ಐ ಗಾಡಿ ಇದು.
ಎಲ್ ಎಕ್ಸ್ ಐ ರೀ, ಏನು ನೋಡಿ ಕೊಡ್ತೀವಿ ರೀ, ಹಾಗೇನಿಲ್ಲ.
ಓಕೆ. ಹ್ಞೂ, ಇವಾಗ ಸರ್ ಇದು ಮೈಲೇಜ್ ಏನು ಕೊಡ್ತೀರಿ ನಿಮ್ಮ ಕೈಯಾಗ?
ಈಗ ಇದು ಎಲ್ ಪಿ ಜಿ ನೋಡಿರಿ, ಒಂದು ಮನಿದು ಗ್ಯಾ ಟಾಕಿ ಹಾಕಿದ್ರೆ ಮುನ್ನೂರು ಕಿಲೋಮೀಟ್ರ್ ಎವರೇಜ್ ಆರಾಮ್ ರೀ.
ಹ್ಞೂ ಹ್ಞೂ ಪೆಟ್ರೋಲ್ದಾಗ ಯೂಸ್ ಮಾಡತ್ತೀರಲ್ಲ ರೀ ನೀವು?
ಹ್ಞೂ, ಪೆಟ್ರೋಲ್ ಯೂಸ್ ಮಾಡ್ತೀನಿ ರೀ. ಪೆಟ್ರೋಲ್ ಹದಿನೆಂಟು ಇಪ್ಪ ಲೋಕಲ್ ಹೊಡೆದ್ರೆ ಹದಿನೆಂಟು ಬರುತ್ತೆ ರೀ, ಲಾ ಹೊರಗೆ ಹೋದ್ರೆ ಇಪ್ಪತ್ತು.
ಓಕೆ, ಎರಡು ಕೂಡ ರನ್ನಿಂಗ್ ಐತ್ರಿ ಈಗ?
ಎರಡು ಕೂಡ ರನ್ನಿಂಗ್ ಅದಾವೆ.
ಇವಾಗ ರೇಟ ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳತ್ತೀರಿ.
ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳಿರಿ, ಏನು ನಿಮ್ಮ ಕಡೆಯಿಂದ ಬಂದ್ರೆ ಏನು ಮಾಡಿ ನೋಡಿ ಕೊಡೋದು ರೀ.
ನೋಡಿ ಕೊಡೋದಾದ್ರೆ ಏನು ಮಾಡ್ತೀರಿ ಸರ್?
ಹೆಚ್ಚು ಕಡಿಮೆ ಲಾಸ್ಟ್ ಎರಡರ ತನಕ ಬಿಡ್ತೀನಿ ರೀ.
ಎರಡು ಲಕ್ಷ ತನಕ ಬಿಡ್ತೀರಿ?
ಹ್ಞೂ.
Okay sir.
ನಿಮ್ಮ ಕಡೆ ನಿಮ್ಮ ಚಾನಲ್ ಬಂದ್ರೆ.
ಹ್ಞೂ ಹ್ಞೂ ನೋಡಿ ಸರ್, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. ನೀವು ಹೇಳಿದ ರೇಟು ತುಂಬ ಅಂದ್ರೆ ತುಂಬ ಜಾಸ್ತಿ ಆಗ್ತದೆ ಈ ಗಾಡಿಗೆ.
ಹಾಂ.
ಓಕೆ ರೀ, ನೀವು ನೋಡಿ ಕೊಟ್ರೆ ಗಾಡಿ ಸೇಲ್ ಆಗಿ ಆಗ್ತದೆ ರೀ ಸರ್.
ಆಯ್ತು ಆಯ್ತು, ನೋಡಿ ಕೊಡ್ತೀವಿ ಹೇಳ್ರಿ ನಾವು.
ಓಕೆ, ಇದು ಗಾಡಿನಂತೂ ಲೊಕೇಶನ್ ರೀ ಸರ್?
ಲೊಕೇಶನ್ ಬಿಜಾಪುರ ಡಿಸ್ಟಿಕ್, ಬಸವನ ಬಾಗೇವಾಡಿ ರೀ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೆ ರೀ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Yes sir, yes, ಹಾಂ.